Nadamaya ಈ ಲೋಕವೆಲ್ಲ.
ನನ್ನ ಹೆಸರು ದುಷ್ಯಂತ್. ನಾನು ಶ್ರೀಯುತ ನರಹರಿ ದೀಕ್ಷಿತ್ ಮಂಚಲೆಯವರ ಬಳಿ ಸುಗಮ ಸಂಗೀತ ಅಭ್ಯಾಸ ಮಾಡುತ್ತಿದ್ದೇನೆ. ಮುಂದಿನ ಹಾಡು ಘಟಿಕಾಚಲದಿ ನಿಂತ, ರಾಗ ಅಭೇರಿ, ತಾಳ ಆದಿತಾಳ, ರಚನೆ ಪುರಂದರ ವಿಠಲ. ಘಟಿಕಾಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ, ಘಟಿಕಾಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ, ಘಟಿಕ ಚಲದಿ ನಿಂತ ಪಟು ಹನುಮಂತನ, ಘಟಿಕ ಚಲದಿ ನಿಂತ ಪಟು ಹನುಮಂತನ, ಪಠನೆ ಮಾಡಲುದ್ಘಟದಿ ಪೊರೆವೆನೆಂದು ಘಟಿಕ ಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ. ಹನುಮಂತ ಹನುಮಂತ ಘಟಿಕಾ ಚಲದಿ ನಿಂತ, ಹನುಮಂತ ಹನುಮಂತ ಘಟಿಕಾ ಚಲದಿ ನಿಂತ, ಚತುರಾಯುಗದಿ ತಾನು ಮುಖ್ಯ ಪ್ರಾಣನು, ಚತುರಾಮುಖನಯನ, ಚತುರಾಯುಗದಿ ತಾನು ಮುಖ್ಯ ಪ್ರಾಣನು, ಚತುರಾಮುಖನಯನ. ಚತುರ ಮೂರುತಿಗಳನ್ನು ಚತುರತನದಿ ಭಜಿಸೆ, ಚತುರ ಮೂರುತಿಗಳನ್ನು ಚತುರತನದಿ ಭಜಿಸೆ, ಚತುರ್ಮುಖನಾಗಿ ಜಗಕ್ಕೆ ಚತುರ್ವಿಧ ಫಲವ ಕೊಡುತ್ತ ಘಟಿಕ ಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ. ಹನುಮಂತ ಹನುಮಂತ ಘಟಿಕಾ ಚಲದಿ ನಿಂತ, ಹನುಮಂತ ಹನುಮಂತ ಘಟಿಕಾ ಚಲದಿ ನಿಂತ, ಸರಸಿಜ ಭವಗೋಸ್ಕರ ಕಲ್ಮಶ ದೂರ, ವರಚಕ್ರತೀರ್ಥ ಸರ, ಸರಸಿಜ ಭವಗೋಸ್ಕರ ಕಲ್ಮಶ ದೂರ, ವರಚಕ್ರತೀರ್ಥ ಸರ, ಮೆರೆವ ಛಲದಿ ನಿತ್ಯ ನರಹರಿಗೆ ದುರಾಗಿ, ಮೆರೆವ ಛಲದಿ ನಿತ್ಯ ನರಹರಿಗೆ ದುರಾಗಿ, ಸ್ಥಿರ ಯೋಗಾಸನದಿ ಕರೆದು ಬರ್ಗಳ ಕೊಡುತ್ತ ಖಟಿಕ ಛಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ. ಹನುಮಂತ ಹನುಮಂತ ಘಟಿಕಾಚಲದಿ ನಿಂತ, ಹನುಮಂತ ಹನುಮಂತ ಘಟಿಕಾಚಲದಿ ನಿಂತ, ಶಂಖಚಕ್ರವಾಧರಿಸಿ ಭಕ್ತರ ಮನದ ಸಂಕಟ ಪರಿಹರಿಸಿ, ಶಂಖಚಕ್ರವಾಧರಿಸಿ ಭಕ್ತರ ಮನದ ಸಂಕಟ ಪರಿಹರಿಸಿ. ಪಂಕಜನಾಭ ಶ್ರೀ ಪುರಂದರ ವಿಠಲನ, ಪಂಕಜನಾಭ ಶ್ರೀ ಪುರಂದರ ವಿಠಲನ, ಪುರಂದರ ವಿಠಲನ, ಪುರಂದರ ವಿಠಲನ, ಪುರಂದರ ವಿಠಲನ, ಪುರಂದರ ವಿಠಲನ, ಪಂಕಜನಾಭ ಶ್ರೀ ಪುರಂದರ ವಿಠಲನ, ಪಂಕಜನಾಭ ಶ್ರೀ ಪುರಂದರ ವಿಠಲನ. ಬಿಂಕದ ಸೇವಕ ಸಂಕಟ ಕಳೆಯುತ್ತ ಘಟಿಕಾಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ. ಘಟಿಕ ಚಲದಿ ನಿಂತ ಪಟು ಹನುಮಂತನ, ಘಟಿಕ ಚಲದಿ ನಿಂತ ಪಟು ಹನುಮಂತನ, ಘಟಿಕ ಚಲದಿ ನಿಂತ ಪಟು ಹನುಮಂತನ, ಪಠನೆ ಮಾಡಲು ಘಟದಿ ಪೊರೆವೆನೆಂದು ಘಟಿಕ ಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ. ಹನುಮಂತ ಹನುಮಂತ ಘಟಿಕಾಚಲದಿ ನಿಂತ, ಹನುಮಂತ ಹನುಮಂತ ಘಟಿಕಾಚಲದಿ ನಿಂತ, ಘಟಿಕಾಚಲದಿ ನಿಂತ, ಘಟಿಕಾಚಲದಿ ನಿಂತ.
Nadamaya ಈ ಲೋಕವಲ್ಲ.